ಮಂಗಳೂರಿನಲ್ಲಿ ಮತ್ತೆ ನೈತಿಕ ಪೊಲೀಸ್ಗಿರಿ ವರದಿಯಾಗಿದೆ. ಮಂಗಳೂರಿನ ಪಣಂಬೂರು ಬೀಚ್ನಲ್ಲಿ ಈ ಘಟನೆ ನಡೆದಿದ್ದು, ಅನ್ಯಕೋಮಿನ ಯುವಕ ಯುವತಿಯನ್ನ ತಡೆಹಿಡಿದಂತಹ ಹಿಂದೂ ಸಂಘಟನೆ ಕಾರ್ಯಕರ್ತರು ಬಂಟ್ವಾಳ ಮೂಲದ ಮುಸ್ಲಿಂ ಯುವಕ ಹಾಗೂ ಬೆಂಗಳೂರು ಮೂಲದ ಹಿಂದೂ ಯುವತಿಯನ್ನು ವಿಚಾರಣೆ ನಡೆಸಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಪಣಂಬೂರು ಪೊಲೀಸರು ಹಿಂದೂ ಸಂಘಟನೆ ಕಾರ್ಯಕರ್ತರನ್ನ ವಶಕ್ಕೆ ಪಡೆದು ಬಂಧಿಸಿದ್ದಾರೆ. ಬಂಧಿತರು ಪ್ರಸಾದ್ ಅತ್ತಾವರ ನೇತೃತ್ವದ ರಾಮಸೇನಾ ಕರ್ನಾಟಕ ಕಾರ್ಯಕರ್ತರೆಂದು ಗುರುತಿಸಲಾಗಿದೆ. ಈ ಘಟನೆ ಕುರಿತಂತೆ ಪಣಂಬೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಮಿನಿಟ್ ಬರ್ತದೆ.
ಇನ್ನು ಕಂಪ್ಯೂಟರ್ ಸಿಸ್ಟಮ್ ಅಲ್ಲಿ ಹಾಕಿದ್ರೆ ಇನ್ನೂ ಬರ್ತದೆ.
ಅಂಚ ಬಾರಿ ತಿರ್ಗೊಂದಿತ್ತೀರ ಅಂಚ. ಸೇಫ್ಟಿ ಬೋರ್ಡ್.
ಗ್ರೂಪ್ ಬಾರ್ದುಳ್ಳೆ, ಫೋಟೋ ಬಾರ್ದುಳ್ಳೆ, ಒಕ್ಕಣೆ ಬುದ್ಧಿ ಅರ್ಪಿನ್.
ವಿಡಿಯೋ ಕಂಟಿನ್ಯೂಸ್ ಉಂಡು ಅರ್ಧ ಗಂಟೆ. ನಮಕ್ ಬೋಡದ ಸೇಫ್ಟಿ. ಆಯ್ ಬೇರೆ ಅಲ್ಲಿ ಘಟ್ಟದಲ್ಲಿ ತಿರ್ಗೊಂತೀರ ಅಂಚ.
ಏರ್ಲ ಒಂಜಿ ಎಜುಕೇಟೆಡ್ ರೈಟರ್ ಪನ್ಪರ್. ರೈಟರ್ ಅದು ಇರೆಗ್ ಮೂಲ ಎಂಚಾಪುಂಡು, ಇರೆಗ್ ಒಂಜಿ ಬರೆಪುನಾರೆ ಗೊತ್ತುಂಡು. ಇತ್ತೆ ನ್ಯೂಸ್ ಪೇಪರ್ ದಾದ ಬರ್ಪುಂಡು, ನ್ಯೂಸ್ ದಾದ ಬರ್ಪುಂಡು, ಏರ್ಲ ಆಲೋಚನೆ ಮಲ್ಪೊಡು.
ಮನಸ್ಸಿತ್ತು.